ಬಸವಣ್ಣನವರ ವೈಚಾರಿಕ ನಿಲುವಿನಿಂದ ವೈದಿಕ ಆಚರಣೆಗೆ ತೊಂದರೆಯಾಯಿತಾ?
ಬಸವಣ್ಣನವರ ಈ ವೈಚಾರಿಕ ನಿಲುವಿನಿಂದ ಈ ವೈದಿಕ ಧರ್ಮಕ್ಕೆ ಅಥವಾ ವೈದಿಕ ಆಚರಣೆಗಳಿಗೆ ತೊಂದರೆ ಆಯಿತಾ ಅಂತ ಹೇಳೋದಾದರೆ ಖಂಡಿತ ಆಗಿಲ್ಲ. ಯಾಕೆ ಅಂತಂದರೆ ಬಸವಣ್ಣನವರು ವೈದಿಕ ವಿಚಾರಗಳನ್ನು ವಿರೋಧ ಮಾಡಿಲ್ಲ, ವೈದಿಕರನ್ನು ವಿರೋಧ ಮಾಡಿಲ್ಲ. ಅದರೊಳಗಡೆ ಇದ್ದಂತಹ ಲೋಪದೋಷಗಳನ್ನು, ಅದರಲ್ಲಿದ್ದಂತಹ ಅಜ್ಞಾನವನ್ನು, ಅದರಲ್ಲಿದ್ದಂತಹ ಅಂಧಾಚಾರವನ್ನು, ಕಂದಾಚಾರವನ್ನು, ಮೂಢನಂಬಿಕೆಗಳನ್ನು ವಿರೋಧ ಮಾಡಿದ್ರೆ ಹೊರತು ಬಸವಣ್ಣನವರು ಯಾರನ್ನು ಕೂಡ ನೇರವಾಗಿ, ನೇರ ನಿಷ್ಠುರಿಯಾಗಿ ಯಾರನ್ನೂ ವಿರೋಧ ಮಾಡಿಲ್ಲ. ಕೆಲವರು ತಪ್ಪು ತಿಳ್ಕೊಂಡಿದ್ದಾರೆ. ಬಸವಣ್ಣನವರು ಅವರ ವಿಚಾರವಾದ, ಆ ಬಸವಣ್ಣನವರ ವಿಚಾರವಾದ ಈ ವೈದಿಕ ವ್ಯವಸ್ಥೆಯನ್ನೇ ಬುಡಮೇಲು ಮಾಡಿಬಿಡ್ತು, ತಪ್ಪು. ಯಾರನ್ನು ವಿರೋಧ ಮಾಡಿದಂತಹದ್ದು ಬಸವಣ್ಣನವರ ಜಾತಕದಲ್ಲೇ ಇಲ್ಲ. ಅವರು ಯಾರನ್ನೂ ವಿರೋಧ ಮಾಡೋದಿಲ್ಲ. ಅವರಲ್ಲಿರ್ತಕ್ಕಂಥ ನ್ಯೂನ್ಯತೆಗಳನ್ನು ಮಾತ್ರ ಎತ್ತಿಡಿತಾರೆ. ಇದು ಮಾಡಬೇಕು, ಇದು ಮಾಡಬಾರ್ದು, ಇದು ಸರಿ, ಇದು ತಪ್ಪು, ಇದು ವಿಜ್ಞಾನ, ಇದು ಅಜ್ಞಾನ, ಇಷ್ಟನ್ನು ಹೇಳ್ತಾರೆ ಹೊರತು ಯಾರನ್ನು ಕೂಡ ಬಸವಣ್ಣನವರು ವಿರೋಧ ಮಾಡಿಲ್ಲ. ಆದರೆ ನಾವು ಅಲ್ಪ ಸ್ವಲ್ಪ ತಿಳ್ಕೊಂಡಿರ್ತಕ್ಕಂಥ ನಮ್ಮಂಥವ್ರು ಏನು ಮಾಡ್ತೀವಿ ಅಂತಂದರೆ, ಬಸವಣ್ಣನವರು ಅವ್ರನ್ನ ವಿರೋಧ ಮಾಡಿದ್ರು, ಇವ್ರನ್ನ ವಿರೋಧ ಮಾಡಿದ್ರು ಅಂದ್ಬಿಟ್ಟು ನಾವೇ ವಿರೋಧ ಎತ್ಕಟ್ಬಿಡ್ತೀವಿ. ಯಾವತ್ತು ಮಹಾತ್ಮರು, ಮಹಾಮಹಿಮೆಯರಾಗಿರ್ತಕ್ಕಂಥವ್ರು, ದಾರ್ಶನಿಕರಾಗಿರ್ತಕ್ಕಂಥವ್ರು ಯಾರನ್ನು ನೇರವಾಗಿ ವಿರೋಧ ಮಾಡೋದಿಲ್ಲ. ಅವರಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ಹುಡುಕಿ ಹೇಳಿ ಸರಿಪಡಿಸೋದಿದೆಯಲ್ಲ, ಇದು ಸುಧಾರಣೆ ಅಂತ ಹೇಳ್ತೀವಿ. ಇದು ಸಮಾಜ ಸುಧಾರಣೆ, ಮಾನವ ಸುಧಾರಣೆ, ಬದುಕಿನ ಸುಧಾರಣೆ, ಮೌಲ್ಯಗಳ ಸುಧಾರಣೆ ಅಂತ ಹೇಳ್ತೀವಿ. ಅವರು ಸುಧಾರಕರು, ಸಮಾಜ ಸುಧಾರಕರು, ಮೌಲ್ಯಗಳ ಸುಧಾರಕರು, ಮನುಷ್ಯತ್ವದ ಸುಧಾರಕರಾಗಿ ಬಂದರೆ ಹೊರತು ಯಾರನ್ನೂ ವಿರೋಧ ಮಾಡೋಕ್ಕೆ ಬಂದಂಥವ್ರಲ್ಲ, ಸರಿಪಡಿಸ್ಲಿಕ್ಕೆ ಬಂದವರು. ಎಲ್ಲರೂ ಅಜ್ಞಾನಿಗಳೇ. ನಾವು ಈ ಭೂಮಿ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ನಾವು ಪಾಪಿಗಳೇ, ನಾವೆಲ್ಲರೂ ಪಾಪ ಮಾಡಿರ್ತಕ್ಕಂಥವ್ರೆ, ನಾವ್ಯಾರೂ ಕೂಡ ಪರಿಪೂರ್ಣರಲ್ಲ, ನಾವೆಲ್ಲ ಅಜ್ಞಾನಿಗಳೇ, ಒಂದು ರೀತಿ ಅಜ್ಞಾನಿಗಳೇ. ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಊಟ ಮಾಡ್ತಾಯಿದ್ದೀವಿ, ನಿದ್ರೆ ಮಾಡ್ತಾಯಿದ್ದೀವಿ, ಜೀವನ ಮಾಡ್ತಾಯಿದ್ದೀವಿ, ಮಕ್ಕಳು ನಡೀತಾ ಇದ್ದೀವಿ, ಜೀವನ ಅಷ್ಟೇ. ಅಷ್ಟು ಬಿಟ್ಟರೆ ನಮ್ಗೆ ಇನ್ನೇನು ಅದಕ್ಕಿಂತ ಹೆಚ್ಚು ಗೊತ್ತಿಲ್ಲ. ನಮ್ಮನ್ನು ಸರಿಪಡಿಸೋದಕ್ಕೋಸ್ಕರ, ನಮ್ಮನ್ನು ತಿದ್ದಲಿಕ್ಕೋಸ್ಕರ, ನಮ್ಮಲ್ಲಿ ಜಾಗೃತಿ ಮಾಡಲಿಕ್ಕೋಸ್ಕರ ಅಂತಹ ಪ್ರವಾದಿಗಳು ಬರ್ತಾರೆ, ಬಸವಣ್ಣನವರಂಥ ಮಹಾಮಹಿಮರು ಬರ್ತಾರೆ. ಆದರೆ ಅವರು ನಮ್ಮನ್ನು ವಿರೋಧ ಮಾಡೋಕ್ಕೆ ಬಂದವರಲ್ಲ. ಬಸವಣ್ಣನವರ ವೈಚಾರಿಕ ವಿಚಾರಗಳೇನಿದ್ದಾವೆ ಅವು ವೈದಿಕವನ್ನು ವಿರೋಧ ಮಾಡಿಲ್ಲ, ವೈದಿಕವನ್ನು ಶುದ್ಧೀಕರಣ ಮಾಡ್ತು. ಆ ವೈದಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ, ಆ ವೈದಿಕರಲ್ಲಿರ್ತಕ್ಕಂಥ ಆಚಾರ ವಿಚಾರಗಳನ್ನು ಶುದ್ಧೀಕರಣ ಮಾಡಿದ್ರೆ ಹೊರತು ಬಸವಣ್ಣನವರು ಅವರನ್ನು ಯಾವುದೇ ಕಾರಣಕ್ಕೆ ವಿರೋಧ ಮಾಡಿಲ್ಲ ಅಂತಕ್ಕಂಥದ್ದು ನಾವು ಸತ್ಯವಾಗಿರ್ತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ಈಗ ನಾವು ಅಲ್ಪ ಸ್ವಲ್ಪ ತಿಳ್ಕೊಂಡಿರ್ತಕ್ಕಂಥವ್ರು ಮಾಡ್ತಕ್ಕಂಥ ಅನಾಹುತಗಳಿಂದ ಏನಾಗುತ್ತೆ ಅಂತಂದರೆ, ಬಸವಣ್ಣನವರು ಇಂಥವ್ರನ್ನ ವಿರೋಧ ಮಾಡಿದ್ರು, ಬ್ರಾಹ್ಮಣರನ್ನ ವಿರೋಧ ಮಾಡಿದ್ರು, ವೈದಿಕರನ್ನ ವಿರೋಧ ಮಾಡಿದ್ರು ಅಂತ ಹೇಳ್ತೀವಿ ನಾವು. ಖಂಡಿತ ಇಲ್ಲ. ನ್ಯೂನ್ಯತೆಗಳನ್ನು ಎತ್ತಿ ಹಿಡಿದ್ರು, ತಪ್ಪುಗಳನ್ನು ಎತ್ತಿ ಹಿಡಿದ್ರು. ಈಗ ಉದಾಹರಣೆಗೆ ದೇವಸ್ಥಾನಕ್ಕೆ ಅಸ್ಪೃಶ್ಯರನ್ನು ಬಿಡ್ತಾ ಇರಲಿಲ್ಲ.
ಬಸವಣ್ಣನವರು ಏನು ಮಾಡಿದ್ರು ನೋಡಿಪ್ಪ, ನಾವೆಲ್ಲರೂ ಕೂಡ ಭಗವಂತನ ಮಕ್ಕಳು, ಅವ್ರಿಗೂ ಕೂಡ ಭಗವಂತನ ನೋಡಲಿಕ್ಕೆ ದೇವಸ್ಥಾನಕ್ಕೆ ಬರಲಿಕ್ಕೆ ಅರ್ಹತೆ ಇದೆ, ಅದರಿಂದ ಜಾತಿ ಭೇದ ಮಾಡಬಾರ್ದು ಅಂತ ಹೇಳಿ ಅವರನ್ನು ಒಳಗಡೆ ಬಿಡಿಸಿದರು. ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ವ್ಯವಸ್ಥೆಯಲ್ಲಿ ಅವರಿಗೆ ಸಹಭಾಗಿತ್ವ ಇರಲಿಲ್ಲ. ಆ ಧಾರ್ಮಿಕ ಆಚರಣೆಗಳಲ್ಲೂ ಕೂಡ ಹೆಣ್ಣು ಮಕ್ಕಳಿಗೆ ಸಹಭಾಗಿತ್ವವನ್ನು ಕೊಡಿಸಿದ್ರು. ಮೋಕ್ಷ ಹೆಣ್ಣಿಗೂ ಬೇಕು ಗಂಡಿಗೂ ಬೇಕು ಅಂತ ಹೇಳಿದ್ರು. ಗಂಡಿನಲ್ಲಿರ್ತಕ್ಕಂಥದ್ದು ಗಂಡಾತ್ಮನೂ ಅಲ್ಲ, ಹೆಣ್ಣಿನಲ್ಲಿರ್ತಕ್ಕಂಥದ್ದು ಹೆಣ್ಣಾತ್ಮನೂ ಅಲ್ಲ. ಅದರಿಂದ ಎಲ್ಲರೂ ಕೂಡ ಧಾರ್ಮಿಕ ಆಚರಣೆಗಳಿಗೆ ಸರಿಸಮಾನವಾಗಿ ಎಲ್ಲರಿಗೂ ಅರ್ಹತೆ ಇದೆ ಅಂತ ಹೇಳಿ ಎಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದು. ಇದು ಪರಿವರ್ತನೆ, ಇದು ದ್ವೇಷ ಅಲ್ಲ, ಇದು ಅಸೂಯೆ ಅಲ್ಲ, ಯಾರನ್ನೋ ಬೆಟ್ಟು ಮಾಡಿ ತೋರಿಸುವಂಥದ್ದಲ್ಲ, ಇದೆಲ್ಲ ವಿಚಾರವಾದ. ಈ ವಿಚಾರವಾದವನ್ನು ಮಂಡಿಸಿ ಆವತ್ತಿನ ವೈದಿಕ ಸಮಾಜಕ್ಕೆ ಪರಿಚಯ ಮಾಡಿಕೊಟ್ರು. ವೈದಿಕರು ಒಪ್ಕೊಂಡು ಎಲ್ಲರೂ ಸಾಮರಸ್ಯದಿಂದ ಇದ್ದರು. ಆದ್ರೂ ಕೂಡ ಕೆಲವರು ದ್ವೇಷ ಮಾಡೋರು ಇದ್ದೇ ಇರ್ತಾರೆ. ಯಾರೋ ಒಂದು 10%, ಒಂದು 5%, ಯಾರೋ ಒಬ್ಬರು ಕೆಲವು ನಾನು ಮಾಡಿದ್ದೇ ಶ್ರೇಷ್ಠ, ನಾನು ನಡ್ಕೊಳ್ತಾ ಇರ್ತಕ್ಕಂಥದ್ದೇ ಶ್ರೇಷ್ಠ ಅಂತಕ್ಕಂಥ ಆ ಜಾತಿವಾದಿಗಳು ಅಥವಾ ಧರ್ಮವಾದಿಗಳು, ಮೂಲಭೂತವಾದಿಗಳು ಅಂತ ಹೇಳ್ತೀವಲ್ಲ, ಅವರು ಇದ್ದೇ ಇರ್ತಾರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಬಸವಣ್ಣನವರು ಆವತ್ತು ವೈದಿಕ ಸಮಾಜ ಒಪ್ಕೊಂಡಿದ್ದಕ್ಕೋಸ್ಕರ ಲಕ್ಷ ಲಕ್ಷ ಜನಗಳನ್ನು ಪರಿವರ್ತನೆ ಮಾಡಿ ಅಲ್ಲಿ ಒಂದು ಕಲ್ಯಾಣ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕಾಯಿತು. ನಾವು ವಿರೋಧ ಮಾಡಿದವ್ರನ್ನ ನೋಡೋಕೆ ಹೋಗಬಾರ್ದು, ಇವ್ರ ಪರವಾಗಿ ನಿಂತವ್ರನ್ನ ನಾವು ನೋಡಬೇಕು. ಈಗ ಮಧುವರಸ ಯಾರು? ಬ್ರಾಹ್ಮಣ, ವೈದಿಕ ವ್ಯವಸ್ಥೆಯಲ್ಲಿದ್ದಂಥವ್ರು. ಅವರು ಬಸವಣ್ಣನವರ ಒಂದು ಟೈಮಲ್ಲಿ ವಿರೋಧ ಮಾಡ್ತಿದ್ದಂಥವ್ರು. ಕೊನೆಗೆ ಇವರ ವೈಚಾರಿಕವಾದವನ್ನು ಅವರು ತಿಳ್ಕೊಂಡ್ರು, ಇರೋ ಸತ್ಯಾಂಶವನ್ನು ತಿಳ್ಕೊಂಡ್ರು, ಪರಿವರ್ತನೆ ಆದರು. ಪರಿವರ್ತನೆಯಾಗಿ ಅವರು ಅಂತರ್ಜಾತಿ ವಿವಾಹಕ್ಕೆ ಅವರು ಮುಂದಾದರು. ತನ್ನ ಮಗಳನ್ನು ಒಲೆಯ ಜಾತಿಯ ಯುವಕನಿಗೆ ಕೊಟ್ಟು ಅಳಿನನ್ನಾಗಿ ಮಾಡಿಕೊಂಡ್ರು. ಇದೆಲ್ಲ ಪರಿವರ್ತನೆ. ಇದನ್ನು ನಾವು ನೋಡಬೇಕು. ಎಲ್ಲರೂ ವಿರೋಧ ಮಾಡಲಿಲ್ಲ BASAVANNA. ಯಾರು ಈಗ ನಾವು ವಿರೋಧ ಮಾಡ್ತಾ ಇಲ್ವಾ? ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಲ್ಲೇ ನಾವು ಸುಳ್ಳು ಸುಳ್ಳು ಪ್ರಚಾರ ನಾವು ಮಾಡ್ತಾ ಇಲ್ವಾ? ಬಸವಣ್ಣನವರನ್ನು ಪರಿಪೂರ್ಣವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಲ್ಲ, ಅರ್ಧ ಬರ್ಧ ತಿಳ್ಕೊಂಡು ನಮಗೆ ಬಂದಂಗೆ ನಾವು ಅವರನ್ನು ಅರ್ಥೈಸ್ತಾ ಇಲ್ವಾ? ಇದೆಲ್ಲ ತಪ್ಪಿದೆ. ಹಾಗೆ ಬಸವಣ್ಣನವರ ಆ ವಿಚಾರವಾದ ಏನಿದೆಯಲ್ಲ, ಅದು ವೈದಿಕ ವ್ಯವಸ್ಥೆಗೆ ತೊಂದರೆ ಮಾಡಲಿಲ್ಲ. ವೈದಿಕ ವ್ಯವಸ್ಥೆಯಲ್ಲಿ ಇದ್ದಂತಹ ಮೂಢನಂಬಿಕೆಗಳನ್ನು ತೊಡೆದುಹಾಕಿ ಅಲ್ಲಿ ಸೈನ್ಸು, ಅಲ್ಲಿ ಒಂದು ವಿಚಾರವಾದವನ್ನು, ಅದು ದೈವತ್ವದ ವಿಚಾರವಾದವನ್ನು ತಂದು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತು. ಹೀಗಾಗಿ ಕಲ್ಯಾಣ ರಾಜ್ಯ ಸುಭಿಕ್ಷ ಆಯಿತು ಆವತ್ತಿನ ಕಾಲಕ್ಕೆ.
ಬಸವಧರ್ಮದ ಪ್ರಚಾರ ಸರಿಯಾಗಿ ನಡೆದಿಲ್ಲವೇಕೆ?
ಬಸವಣ್ಣನವರ ಧರ್ಮ ಹೆಚ್ಚಾಗಿ ಪ್ರಚಾರ ಆಗಲಿಲ್ಲ ಯಾಕೆ ಅಂತಕ್ಕಂಥದ್ದು ಇವತ್ತೂ ಕೂಡ ನಮ್ಮೆಲ್ಲರಿಗೂ ಕಾಡ್ತಾ ಇರ್ತಕ್ಕಂಥ ಒಂದು ದೊಡ್ಡ ಪ್ರಶ್ನೆ. ನಾವೆಲ್ಲ ನಾಚಿಕೆ ಪಟ್ಕೋಬೇಕು. ಈ ಧರ್ಮವನ್ನು ನಾವು ಅಳವಡಿಸಿಕೊಂಡು ಉಳಿಸಿ ಬೆಳೆಸಿ ಇದನ್ನು ಹೊರದೇಶಗಳಿಗೆ, ಹೊರ ರಾಜ್ಯಗಳಿಗೆ, ಇಡೀ ದೇಶವ್ಯಾಪ್ತಿ ಬೆಳಗಿಸ್ಬೇಕಾಗಿರ್ತಕ್ಕಂಥ ಈ ಧರ್ಮವನ್ನು ನಾವು ಬೆಳೆಸಲೇ ಇಲ್ಲ. ಯಾಕೆ ಅಂತಂದರೆ ನಾವು ಆ ಬಸವ ಧರ್ಮದ ಫಾಲೋವರ್ಸ್ ಇದ್ದೀವಲ್ಲ, ನಾವು ಆ ಶರಣ ಧರ್ಮದ ಅನುಷ್ಠಾನ ಮಾಡ್ಕೊಳ್ತೀವಿ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡಿದ್ದೀವಲ್ಲ, ಇದು ನಮ್ಮ ಅಪಚಾರ. ಬಸವಣ್ಣನವರು ಈ ಧರ್ಮವನ್ನು ಕಟ್ಟಿದಂತಹ 12ನೇ ಶತಮಾನದಲ್ಲಿ 770 ಅಮರಗಣಗಳು ಅಂತಂದರೆ ಪ್ರೊಫೆಸರ್ಸ್, 770 ಜನ ಪ್ರೊಫೆಸರ್ಸು, ಲಕ್ಷದ ಮೇಲೆ 96,000 ಜನ ಚರಜಂಗಮರು ಅಂತಂದರೆ ಧರ್ಮ ಪ್ರಚಾರಕರು. ಆ ಧರ್ಮ ಪ್ರಚಾರಕರಿಗೆ ಏನು ಕಟ್ಟಪ್ಪಣೆ ಕೊಟ್ಟಿದ್ರು ಬಸವಣ್ಣನವರು ಅಂತಂದರೆ, ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೆ ಏಕರಾತ್ರಿ, ನೀವೆಲ್ಲೂ ನಿಲ್ಲಬಾರ್ದು, ಊರೂರ ಮೇಲೆ ಹೋಗ್ತಾ ಇರಬೇಕು, ಧರ್ಮ ಪ್ರಚಾರ ಮಾಡಬೇಕು, ಜನಗಳಿಗೆ ಆಧ್ಯಾತ್ಮಿಕ ಜ್ಞಾನವನ್ನು ಕೊಡಬೇಕು, ಶಿವಜ್ಞಾನವನ್ನು ಕೊಡಬೇಕು, ಆತ್ಮ ಮತ್ತು ಪರಮಾತ್ಮ ಸಂಬಂಧವನ್ನು ನೀವು ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದರು. ಈ ಅನುಭವ ಮಂಟಪ ಅಂತಕ್ಕಂಥದ್ದು ದೊಡ್ಡ ಯೂನಿವರ್ಸಿಟಿ, ಅದು ಆಧ್ಯಾತ್ಮಿಕ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿ ಅಂತಕ್ಕಂಥ ವರ್ಕ್ಶಾಪ್ನಲ್ಲಿ ಈ ಪಾಪಿಗಳು ಅಂತಕ್ಕಂಥ ಜನಗಳನ್ನ ಕರ್ಕೊಂಡು ಬಂದು ಅವರಿಗೆ ಪ್ರಜ್ಞೆಯನ್ನು ಕೊಟ್ಟು, ಅರಿವನ್ನು ಕೊಟ್ಟು, ಅವರಲ್ಲಿರ್ತಕ್ಕಂಥ ಅಂಧಕಾರವನ್ನು ಹೋಗಲಾಡಿಸಿ ದಿವ್ಯ ಜ್ಯೋತಿ, ಜ್ಞಾನದ ಜ್ಯೋತಿ, ಅರಿವಿನ ಜ್ಯೋತಿಯನ್ನು ಹಚ್ಚಿಸಿ ಅವರು ಕಳಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಅವತ್ತಿನ ಕಾಲಕ್ಕೆ ಬಸವಣ್ಣನವ್ರ ಧರ್ಮ ಅಷ್ಟು ಕಾಶ್ಮೀರವರೆಗೂ ನಡ್ಕೊಂಡು ಹೊರಟೋಯ್ತು. ಕಾಶ್ಮೀರ ಎಲ್ಲಿದೆ, ಕಾಶ್ಮೀರವರೆಗೂ BASAVANNA ಧರ್ಮ ಹೋಯಿತು, ಅಫ್ಘಾನಿಸ್ತಾನವರೆಗೂ ಹೋಯಿತು, ಈ ಕಡೆ ನಮ್ಮ ತಮಿಳ್ನಾಡುವರೆಗೂ ಹೋಯಿತು, ಕನ್ಯಾಕುಮಾರಿವರೆಗೂ ಹೋಯಿತು, ಎಲ್ಲ ಕಡೆ ಹೋಯಿತು. ಆದರೆ ಬಸವಣ್ಣನವರ ನಂತರ ಇದು ಸ್ತಬ್ಧವಾಗೋಯಿತು. ಬಸವಣ್ಣನವರ ಹೆಸರು ಹೇಳಿಕೊಂಡು ಬಂದಂತಹ ಬಸವ ಅನುಯಾಯಿಗಳು ತಪ್ಪು ಮಾಡಿರ್ಬೋದು, ಸರಿಯಾಗಿ ಪ್ರಚಾರ ಮಾಡದೇ ಇರ್ಬೋದು, ಅಥವಾ ಅವರ ಸ್ವಾರ್ಥಿಗಳಾಗಿರ್ಬೋದು, ಅಥವಾ ಬಸವಣ್ಣನವರನ್ನು ಧಾರಣೆ ಮಾಡಿಕೊಂಡು ಅವರು ಪ್ರತಿಪಾದನೆ ಮಾಡೋದರಲ್ಲಿ ಫೇಲ್ಯೂರ್ ಆಗಿರಬಹುದು. ಏನು ಮಾಡೋಕ್ಕಾಗುತ್ತೆ? ಇಲ್ಲಿ ನಾವು ಗುರು ಪರಂಪರೆ ಮಠಗಳು ಉಟ್ಕೊಂಡು, ವಿರಕ್ತ ಮಠಗಳು ಉಟ್ಕೊಂಡು, ಯಾವ ಉಟ್ಕೊಂಡ್ರೂ ಕೂಡ ಯಾವನೂ ಕೂಡ ಪರಿಣಾಮಕಾರಿಯಾಗಿ ಜನಗಳನ್ನು ಪರಿವರ್ತನೆ ಮಾಡಿ ಯಥಾರ್ಥವಾಗಿ ಬಸವ ಧರ್ಮವನ್ನು ಜನಗಳಿಗೆ ಪ್ರಚಾರ ಮಾಡೋದರಲ್ಲಿ ಫೇಲ್ಯೂರ್ ಆಗಿದ್ದರಿಂದ ಈ ಧರ್ಮ ಬೆಳಿಲಿಲ್ಲ. ನೋಡಿ, ಇವತ್ತು ಸಿಖ್ ಧರ್ಮ ಹೆಂಗೆ ಬೆಳೀತು ಅಂತಂದರೆ ಒಂದು ರಾಜ್ಯನೇ ಸ್ಥಾಪನೆ ಮಾಡಿಬಿಡ್ತು. ಇವತ್ತು ಪಂಜಾಬ್ ಅಂತದ್ದು ಸಿಖ್ಖರ ಒಂದು ರಾಜ್ಯ ಆಗೋಯ್ತು. ಸಿಖ್ಖರೇ, ಸಿಖ್ ಸಮುದಾಯದವರೇ, ಸಿಖ್ ಧರ್ಮೀಯರೇ ಆಳುವಂತಹ ಈ ಭಾರತ ದೇಶದಲ್ಲಿ ಒಂದು ಸ್ಟೇಟ್ ಆಗೋಯ್ತು ಅದು. ಅದೇ ರೀತಿ ಈ ಕರ್ನಾಟಕ ಬಸವಣ್ಣನವರ ರಾಜ್ಯ ಆಗಬೇಕಾಯಿತು, ಬಸವ ಧರ್ಮೀಯರ, ಶರಣ ಧರ್ಮೀಯರ ರಾಜ್ಯ ಆಗಬೇಕಾಗಿತ್ತು ಕರ್ನಾಟಕ. ಆಗಲೇ ಇಲ್ಲ. ಜೊತೆಗೆ ಕರ್ನಾಟಕ ಅಷ್ಟೇ ಅಲ್ಲ, ಬಸವ ಭಾರತ ಆಗಬೇಕಾಯಿತು, ಬಸವಣ್ಣನವರ ಭಾರತ ಆಗಬೇಕಾಯಿತು. ಬಸವಣ್ಣನವರು ಕೊಟ್ಟಂತಹ ಸಂವಿಧಾನದ ವಿಚಾರಗಳೇ ಏನು ಜಾತಿ ಹೀನವಾದಂತಹ ಒಂದು ಜನಪರವಾದಂತಹ ಆಡಳಿತವನ್ನು ಕೊಟ್ಟು ಜಾತ್ಯತೀತ ಸಮಾಜ ಕಟ್ಟಬೇಕು, ಜಾತ್ಯತೀತ ಆಡಳಿತ ಬರಬೇಕು, ಜಾತ್ಯತೀತ ರಾಜ್ಯ ರಾಷ್ಟ್ರ ಬರಬೇಕು ಅಂತ ಕನಸು ಕಂಡಿದ್ರಲ್ಲ, ಆ ಕನಸಿನ ಆಧಾರದಲ್ಲೇ ಇವತ್ತು ಭಾರತ ದೇಶದ ಸಂವಿಧಾನ ಪ್ರತಿಷ್ಠಾಪನೆ ಆಗಿದೆ. ಆ ಭಾರತ ದೇಶದ ಸಂವಿಧಾನ ಇರ್ತಕ್ಕಂಥವು ಎಲ್ಲವೂ ಕೂಡ ಬಸವಣ್ಣನವರ ವಿಚಾರವಾದನೆ, ಬಸವಣ್ಣನವರ ಆಡಳಿತದ ಸುಧಾರಣೆಗಳೇ ಎಲ್ಲವೂ ಕೂಡ. ಇವತ್ತು ಭಾರತ ದೇಶ ಯಾಕೆ ಇರಬೇಕಾದ್ರು ಬಸವ ಧರ್ಮದ ದೇಶ ಆಗಬೇಕಾಗಿತ್ತು, ಭಾರತೀಯರ ದೇಶ ಅದು ಬಸವನ ದೇಶವಾಗಬೇಕಾಗಿತ್ತು, ಆಗಲಿಲ್ಲ. ನಾವು ಅನುಯಾಯಿಗಳಾಗಿರ್ತಕ್ಕಂಥವ್ರು ಬಸವಣ್ಣನವರನ್ನು ಬರೀ ಅಲಂಕಾರಕ್ಕೆ ಇಟ್ಕೊಂಡ್ವಿ, ನಮ್ಮ ಪ್ರತಿಷ್ಠೆಗಳನ್ನು ಹೆಚ್ಚು ಮಾಡ್ಕೊಳ್ಳೋಕೆ ಇಟ್ಕೊಂಡ್ವಿ. ನಾವು ಬಸವಣ್ಣನವರ ಹೆಸರು ಹೇಳ್ಕೊಂಡು ನಾವು ದೊಡ್ಡವರಾಗಕ್ಕೆ ನೋಡಿದ್ವಿ ಹೊರತು ಬಸವಣ್ಣನವರನ್ನು ದೊಡ್ಡವರಾಗಲಿಲ್ಲ. ಆದರೆ ಬಸವಣ್ಣನವರು ಇವತ್ತು ಈ ಜಗತ್ತಲ್ಲಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ಈ ಸಮಾಜದಲ್ಲಿ ಉಳ್ಕೊಂಡಿದ್ದಾರೆ ಅಂತಂದರೆ ನಮ್ಮಿಂದ ನಿಮ್ಮಿಂದ ಅಂತಲ್ಲ. ನಮ್ಮಿಂದ ನಿಮ್ಮಿಂದ ಬಸವಣ್ಣನವ್ರಿಗೆ ಏನೇನೂ ಸಹಾಯ ಆಗಿಲ್ಲ. ಬಸವಣ್ಣನವರ ಸ್ವಂತ ಶಕ್ತಿಯಿಂದ, ಅವರ ಒಂದು ಧಾರ್ಮಿಕ ಶಕ್ತಿಯಿಂದ, ದೈವ ಶಕ್ತಿಯಿಂದ ಶರಣರು ಮತ್ತು ಬಸವಣ್ಣನವರು ಉಳ್ಕೊಂಡಿದ್ದಾರೆ ಹೊರತು ನಮ್ಮಿಂದ ಏನೂ ಒಳ್ಳೆಯದಾಗಿಲ್ಲ. ಬಸವಣ್ಣನಿಗಾಗಲಿ, ಬಸವ ಧರ್ಮಕ್ಕಾಗಲಿ, ಬಸವ ಸಮಾಜಕ್ಕಾಗಲಿ ನಮ್ಮಂಥ ಸ್ವಾರ್ಥಿಗಳಿಂದ ಏನೇನೂ ಆಗಿಲ್ಲ. ಆದರೆ ಬಸವಣ್ಣನವರು ಇವತ್ತು ಲೋಕಮಾನ್ಯರಾಗಿದ್ದಾರೆ. ಯಾಕೆ ಅಂತಂತಂದರೆ ಅವರ ದಿವ್ಯ ಶಕ್ತಿ, ಬಸವಣ್ಣನವರ ಆ ಪರಮಾತ್ಮ ಶಿವನ ದಿವ್ಯ ಶಕ್ತಿಯಿಂದ ಅವರು ಲೋಕಮಾನ್ಯರಾಗಿದ್ದಾರೆ. ಶರಣರುಗಳೆಲ್ಲರೂ ಕೂಡ ಈ ಭೂಮಿ ಇರೋವರೆಗೂ, ಈ ಸೂರ್ಯಚಂದ್ರ ಇರೋವರೆಗೂ ಆ ಶರಣರ ಹೆಸರುಗಳು ಹಚ್ಚ ಹರಿದಂತೆ ಇರ್ತದೆ. ಆದರೆ ನಮ್ಮ ಒಂದು ನೋವಿನ ಸಂಗತಿ ಏನಪ್ಪ ಅಂತಂದರೆ, ಬಸವನ ಧರ್ಮ, ಶರಣ ಧರ್ಮವನ್ನು ನಾವು ಜಗದ್ವ್ಯಾಪಿ ತೊಗೊಂಡೋಗೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದೀವಿ ಅನ್ನುವಂತಹ ಒಂದು ಮೂರ್ಖತನವನ್ನು ನಾವಿವತ್ತು ಅಸಹಾಯಕರಾಗಿ ಹೇಳ್ಕೊಳ್ಬೇಕಾಗಿದೆ.
ಬಸವಣ್ಣನವರು ಏಕದೇವ ಆರಾಧನೆ ಪರವಾಗಿ ನಿಂತಿದ್ದವರಾ?
ಬಸವಣ್ಣನವರು ಏಕದೇವ ಆರಾಧನೆ ಪರವಾಗಿ ನಿಂತಿದ್ರಾ ಇದ್ರಾ ಅನ್ನೋದಾದರೆ ಖಂಡಿತವಾಗ್ಲೂ ಕೂಡ ಅವರು ಏಕದೇವ ಆರಾಧನೆಯಲ್ಲಿ ಅವರನ್ನು ಗುರುತಿಸ್ಕೊಂಡಂಥವ್ರು, ಅದನ್ನೇ ಪ್ರತಿಪಾದನೆ ಮಾಡಿದಂಥವ್ರು. ಅದು ಸತ್ಯನೂ ಕೂಡ. ಈ ಜಗತ್ತಲ್ಲಿ ಎಷ್ಟು ಧರ್ಮಗಳಿದ್ದಾವೆ, ಈ ಜಗತ್ತಲ್ಲಿ ಎಷ್ಟು ದೇಶಗಳಿದ್ದಾವೆ, ಅದು ದೊಡ್ಡ ದೇಶ ಇರ್ಬೋದು, ಸಣ್ಣ ದೇಶ ಇರ್ಬೋದು, ಅಥವಾ ಸಣ್ಣ ಸಣ್ಣ ಸಮುದ್ರದ ಮಧ್ಯದಲ್ಲಿರ್ತಕ್ಕಂಥ ದ್ವೀಪಗಳಿರ್ಬೋದು. ನೀವು ಯಾವುದೇ ಪ್ರಜೆಗಳನ್ನು ಕೇಳ್ರಿ, ಅವರೆಲ್ಲರೂ ಹೇಳುವಂಥದ್ದು ದೇವರು ಒಬ್ಬನೇ ಅಂತ. ಆದರೆ ನಾವು ಮಾತ್ರ ಇಲ್ಲಿ ಭಾರತ ದೇಶದಲ್ಲಿ ಮಾತ್ರ ನಾವು ನಮ್ಮ ಮನೆ ದೇವ್ರುಗಳ್ನ ಮಾಡ್ಕೊಂಡಿದ್ದೀವಿ, ಕುಲ ದೇವ್ರುಗಳ್ನ ಮಾಡ್ಕೊಂಡಿದ್ದೀವಿ, ಊರು ದೇವ್ರುಗಳ್ನ ಮಾಡ್ಕೊಂಡಿದ್ದೀವಿ, ನಮ್ಮ ನೆಂಟರಿಷ್ಟರ ದೇವ್ರುಗಳ್ನೆಲ್ಲ ಇಟ್ಕೊಂಡಿದ್ದೀವಿ. ನಮಗೆ ದೇವರು ಒಬ್ಬನಲ್ಲ, ನಮ್ಮ ದೇವರು ಏಕ ಅಲ್ಲ, ನಮಗೆ ಅನೇಕ.
ಬೇರೆ ದೇಶದವ್ರಿಗೆಲ್ಲ ಏಕದೇವ, ನಮಗೆ ಅನೇಕ ದೇವ. ಈ ರೀತಿ ನಾವು ಈ ದೇವರ ವಿಷಯದಲ್ಲಿ ಸರಿಯಾದಂತಹ ಜ್ಞಾನ, ಅರಿವು, ಪ್ರಜ್ಞೆ ಇಲ್ಲದೆ ನಾವೇನು ಮಾಡಿದ್ದೀವಿ ಅಂತಂದರೆ, ನಮ್ಮ ಭಾರತ ದೇಶದಲ್ಲಿ ನಮ್ಮ ಮನೋಇಚ್ಛೆ, ನಮ್ಮ ಸ್ವೇಚ್ಛಾಚಾರಕ್ಕೆ ಅನುಗುಣವಾಗಿ ನಾವು ಬೇಕಾದಷ್ಟು ದೇವರುಗಳನ್ನ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ಮಾನವ ಸ್ವರೂಪದ ದೇವರುಗಳೇ ಹೆಚ್ಚು, ಅದರಲ್ಲಿ ದೇಹಧಾರಿ ದೇವರುಗಳೇ ಹೆಚ್ಚು, ದೇಹವನ್ನು ಧರಿಸ್ಕೊಂಡಿದ್ದಂತಹ ದೇವತೆಗಳೇ ಹೆಚ್ಚು. ಇಲ್ಲಿ ನಾವು ಇವತ್ತು ಬೆಳಗ್ಗೆ ಎದ್ದರೆ ಮಾನವರ ದೇಹಗಳಿಗೆ ಪೂಜೆ ಮಾಡ್ತಾ ಇದ್ದೀವಿ. ಮಾನವರ ದೇಹಗಳಿಗೆ ಪೂಜೆ ಮಾಡಿಕೊಂಡು ನಮ್ಮ ಭಕ್ತಿಯನ್ನು ನಾವು ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಮಾನವರ ದೇಹಗಳಿಗೆ ದೇವಸ್ಥಾನಗಳನ್ನ ಕಟ್ಟಿದ್ದೀವಿ. ಇಲ್ಲಿ ಏನೋ ಒಂದಷ್ಟು ಒಳ್ಳೇದು ಮಾಡ್ಲಿಕ್ಕೆ ಬಂದರು, ಏನೋ ಒಂದಷ್ಟು ಈ ಜಗತ್ತಿಗೆ ಒಳ್ಳೇದು ಮಾಡಿದ್ರು, ಧರ್ಮವನ್ನು ಹೇಳಿದ್ರು, ದೇವ್ರ ಬಗ್ಗೆ ಹೇಳಿದ್ರು ಅಂತ ಅಂದರೆ ನಾವು ಅವ್ರಿಗೆ ಗುಡಿ ಕಟ್ಬಿಡ್ತೀವಿ. ಈಗ ಏನಾಗ್ಬಿಟ್ಟಿದೆ ಅಂತಂದರೆ, ಇಲ್ಲಿ ಏನಾದರೂ ಒಂದು ಒಳ್ಳೇದು ಹೇಳಿದ್ರು ಈ ಜಗತ್ತಿಗೆ ಬಂದು ದೇವ್ರ ಬಗ್ಗೆನೋ, ಆಧ್ಯಾತ್ಮಿಕದ ಬಗ್ಗೆನೋ, ಆತ್ಮದ ಬಗ್ಗೆನೋ, ಪರಮಾತ್ಮ ಅಥವಾ ಏನೋ ಒಂದು ಸೃಷ್ಟಿಯ ರಹಸ್ಯದ ವಿಷಯದಲ್ಲೋ ಏನೋ ಒಂದಿಷ್ಟು ಧಾರ್ಮಿಕವಾಗಿ ಹೇಳಿದ್ರು ಅಂತಂದರೆ ನೆಕ್ಸ್ಟು ಅವ್ರಿಗೆ ಕಾಯ್ಕೊಂಡಿರೋ ಶಿಕ್ಷೆ ಏನಪ್ಪ ಅಂತಂದರೆ ಅವರಿಗೆ ಒಂದು ದೇವಸ್ಥಾನ ಕಟ್ಬಿಡೋದು. ಇದು ನಮ್ಮ ಅಜ್ಞಾನ. ಈಗ ನಾವು ಪರಮಾತ್ಮ ನಮಗೆ ಈ ವಿಶ್ವವನ್ನು, ಈ ಜಗತ್ತನ್ನು, ಈ ಶರೀರವನ್ನು, ಈ ಬದುಕಲು ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೊಟ್ಟಿದ್ದಾನೆ ಅಂತಕ್ಕಂಥ ಅರಿವು ನಮಗಿಲ್ಲವೇ ಇಲ್ಲ. ಅವನೊಬ್ಬ ಏಕೈಕನಾಗಿದ್ದಾನೆ. ಅವನು ಪರಮಾತ್ಮ ನಿರಾಕಾರ ಶಿವ. ಅವನು ಈ ಬ್ರಹ್ಮಾಂಡದಲ್ಲಿ ಮೂರು ಜಗತ್ತುಗಳನ್ನು ರಚಿಸಿ ಅದರಲ್ಲಿ ಒಂದರಲ್ಲಿ ಅವನು ಇದ್ದಾನೆ. ಅದಕ್ಕೆ ನಾವು ಸ್ವರ್ಗಲೋಕ ಅಂತೀವಿ. ನಾವೆಲ್ಲರೂ ಕೂಡ ಅಲ್ಲಿದ್ದಂಥವರೇ, ಅಲ್ಲಿಂದ ಇಲ್ಲಿ ನಾವು ಬಂದಿದ್ದೀವಿ. ಅದು ನಮ್ಮ ಮೂಲ ಲೋಕ, ನಾವು ಅಲ್ಲಿಗೆ ವಾಪಸ್ ಹೋಗಬೇಕು ಅನ್ನೋ ಪರಿಜ್ಞಾನ ಇಲ್ಲದೆ ನಾವು ಬೇಕಾದಷ್ಟು ಗುಡಿಗಳನ್ನ ಕಟ್ಕೊಂಡು ನಮಗಿಷ್ಟ ಬಂದಂತಹ ದೇವರುಗಳನ್ನ ಇಟ್ಕೊಂಡು ನಾವು ನಮ್ಮ ಭಕ್ತಿಯನ್ನೆಲ್ಲ ವ್ಯರ್ಥ ಮಾಡಿಕೊಂಡು ನಾವು ನಿಜವಾದಂತಹ ಪರಮಾತ್ಮ ಆ ಶಿವನನ್ನು ಜ್ಞಾನವನ್ನು ಪಡ್ಕೊಳ್ಳದಲ್ಲೇ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಬಸವಣ್ಣವ್ರು ಬಂದು ನಮಗೆ ಎಚ್ಚರಿಸ್ತಾರೆ. ಎಚ್ಚರಿಸ್ತಾರೆ ಅಂತಂದರೆ ನಮ್ಮ ಮೂಲಕ್ಕೆ ಕರ್ಕೊಂಡು ಹೋಗ್ತಾರೆ. ನಮ್ಮ ಮೂಲ ಏನಿತ್ತು, ನಮ್ಮ ಶೈವರು ಅಥವಾ ಈ ಭೂಮಿ ಮೇಲೆ ಬಂದಂತಹ ಆದಿಮಾನವರು, ಅವರು ಮೊದಲು ದೇವರನ್ನು ಕಂಡುಕೊಂಡಿದ್ದೇ ಮೂಲ ನಿರಾಕಾರ ತತ್ವದಲ್ಲಿ. ಆದಿಮಾನವರು ಸಹ ಮೂಲ ನಿರಾಕಾರ ತತ್ವದಲ್ಲಿ ಪರಮಾತ್ಮನನ್ನು ಅಗೋಚರವಾದಂತಹ ಆ ಒಂದು ಶಕ್ತಿ ಇದೆ ಅಂತ ತಿಳ್ಕೊಂಡು ಆ ಶಕ್ತಿನೇ ಭಗವಂತ ಪರಮಾತ್ಮ ಶಿವ ಅಂತ ತಿಳ್ಕೊಂಡಿದ್ರು. ಅಲ್ಲಿಗೆ ನಮ್ಮನ್ನು ಮತ್ತೆ ವಾಪಸ್ ತೊಗೊಂಡೋದ್ರಷ್ಟೇ. ಬಸವಣ್ಣನವರು ನಮ್ಮನ್ನು ಮೂಲ ಸ್ವರೂಪ, ನಮ್ಮ ಮೂಲಕ್ಕೆ ತೆಗೆದುಕೊಂಡು ಹೋಗಿ, ನೋಡಿ ಈ ಜಗತ್ತಲ್ಲಿ ಈ ಸೃಷ್ಟಿಕರ್ತ ಅಂತ ಇದ್ದಾನೆ, ಈ ಜಗತ್ ನಿರ್ಮಾಪಕ ಶಿವ. ನಾವೇನಾರ ಪ್ರೇಯರ್ ಮಾಡಿದ್ರೆ ಅವನಿಗೆ ಮಾಡಬೇಕು, ನಾವು ಅವನಿಗೆ ಭಕ್ತಿ ಮಾಡಿದ್ರೆ ಅವನಿಗೆ ಮಾಡಬೇಕು, ನಾವೇನಾರ ಮಹಿಮೆ ಮಾಡಿದ್ರೆ ಅವನಿಗೆ, ನಾವೇನಾರ ಹೊಗಳೋದಿದ್ರೆ ಅವನಿಗೆ ಹೊಗಳಬೇಕು. ಯಾಕೆ ಅಂತಂದರೆ ಅವನ ದಾಸ್ಯದಲ್ಲಿದ್ದೀವಿ, ಅವನ ಮುಲಾಜಲ್ಲಿ ಬದುಕ್ತಾ ಇದ್ದೀವಿ, ಅವನ ಹಂಗಲ್ಲಿ ನಾವಿಲ್ಲಿ ಬದುಕ್ತಾ ಇರೋದ್ರಿಂದ ನಮ್ಮ ಪೂಜೆ, ನಮ್ಮ ಕೃತಜ್ಞತೆ, ನಮ್ಮ ಎಲ್ಲವೂ ಕೂಡ ಭಗವಂತನಿಗೆ ಮುಟ್ಟಬೇಕು ಅಂತ ಹೇಳ್ಬಿಟ್ಟು ಅವರು ಏಕದೇವ ಆರಾಧನೆಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅಂದರೆ ಏಕದೇವ ಆರಾಧನೆಯ ಸಿಸ್ಟಮನ್ನು ಜಾರಿಗೆ ತೊಗೊಂಬಂದರು. ಎಲ್ಲರೂ ಕೂಡ ಒಬ್ಬನೇ ದೇವ ಪರಮಾತ್ಮ ನಿರಾಕಾರ ಶಿವನನ್ನು ಪೂಜೆ ಮಾಡಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಬಹಳ ಗಟ್ಟಿಯಾಗಿ ಅವರ ನಿಲುವನ್ನು ಅವರು 12ನೇ ಶತಮಾನದಲ್ಲಿ ಪ್ರಚಾರ ಮಾಡಿದ್ರು.
ಬಸವಣ್ಣನವರ ಕಾಲದಲ್ಲೇ ಶಿಕ್ಷಣ ಉಚಿತವೂ ಸಾರ್ವತ್ರಿಕವೂ ಆಗಿತ್ತು.
ಬಸವಣ್ಣನವರ ಕಾಲದಲ್ಲಿ ಶಿಕ್ಷಣವು ಉಚಿತವೂ ಸಾರ್ವತ್ರಿಕವೂ ಆಗಿತ್ತು ಅನ್ನುವಂತಹ ಮಾತು ತಪ್ಪು. ಬಸವಣ್ಣನವರ ಕಾಲದಲ್ಲಿ ಈ ಶಿಕ್ಷಣ ಸಾರ್ವತ್ರಿಕನೂ ಆಗಿರಲಿಲ್ಲ, ಉಚಿತನೂ ಆಗಿರಲಿಲ್ಲ. ಅದು ಒಂದು ಸಮುದಾಯದ ಸ್ವತ್ತಾಗಿ ಉಳ್ಕೊಂಡಿತ್ತು, ಒಂದೇ ಒಂದು ಸಮುದಾಯದ ಸ್ವತ್ತಾಗಿ ಉಳ್ಕೊಂಡಿತ್ತು. ಯಾರು ವೇದಗಳನ್ನು, ಯಾರು ಉಪನಿಷತ್ತುಗಳನ್ನು, ಯಾರು ಶಾಸ್ತ್ರಗಳನ್ನು, ಪುರಾಣಗಳನ್ನು ಓದ್ಕೊಂಡಿದ್ರು ಅದು ಅವರ ಸ್ವತ್ತಾಗಿತ್ತು. ಆದ್ದರಿಂದ ಅವರನ್ನು ಬಿಟ್ಟು ಬೇರೆ ಯಾರೂ ಕೂಡ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಹೆಚ್ಚು ಅವತ್ತು ವಿದ್ಯಾಭ್ಯಾಸ ಇದ್ದಿದ್ದು ಅಂತಂದರೆ ಸ್ಯಾನ್ಸ್ಕ್ರಿಟಲ್ಲಿ. ಆ ಸಂಸ್ಕೃತ ಭಾಷೆ ಬಂದ್ಬಿಟ್ಟು ದೈವ ಭಾಷೆ ಆಗಿತ್ತು ಅಂತ ಹೇಳ್ತಾರೆ. ಆ ದೈವ ಭಾಷೆಯನ್ನು ಕಲಿಯುವಂಥ ಹಕ್ಕು ಅದು ಬ್ರಾಹ್ಮಣೋತ್ತಮರಿಗೆ ಮಾತ್ರ ಅದು ಮೀಸಲು ಅಂತಕ್ಕಂಥದ್ದು ಒಂದು ಕೆಟ್ಟ ಅಭಿಪ್ರಾಯ ಅಲ್ಲಿ ಅವಾಗಿತ್ತು. ಆವಾಗ ಹೆಚ್ಚು ವಿದ್ಯಾಭ್ಯಾಸ ಕಲ್ತಿದ್ದವರು ಅಂತಂದರೆ ಬ್ರಾಹ್ಮಣ ಸಮುದಾಯದವರು, ಆ ಸಮಾಜದವರು ಮಾತ್ರ ವಿದ್ಯೆ ಕಲಿಯುವಂಥ ಹಕ್ಕು ಇತ್ತು. ನಂತರದ ದಿನಗಳಲ್ಲಿ ಕನ್ನಡ ಇನ್ನು ಸ್ಥಳೀಯ ಭಾಷೆಗಳೆಲ್ಲವೂ ಕೂಡ ಅವು ಬಂದಾಗ, ಬಳಕೆಗೆ ಬಂದಾಗ, ಆವಾಗ ಅವೆಲ್ಲವೂ ತರ್ಜುಮೆ ಮಾಡಲಿಕ್ಕೆ ಶುರುವಾದಾಗ ಅವಾಗ ತಾನೇ ಬೇರೆ ಅನ್ಯ ಮತೀಯರು ಕೂಡ, ಅನ್ಯ ಭಾಷೆಯರು ಕೂಡ ಭಾಷೆಗಳನ್ನು ಬಳಸುವಂತಹ ಒಂದು ಸ್ವತಂತ್ರ ಸಿಕ್ಕಿತ್ತು. ಆದರೆ ಉಚಿತ ಇರಲಿಲ್ಲ. ಅದು ಕೆಲವೇ ವರ್ಗದವರಿಗೆ ಮೀಸಲಾಗಿದ್ದಂತಹ ಆ ಒಂದು ವಿದ್ಯಾಭ್ಯಾಸವನ್ನು, ಆ ಶಿಕ್ಷಣವನ್ನು 12ನೇ ಶತಮಾನದಲ್ಲಿ ಬಸವಣ್ಣನವರು ಏನು ಮಾಡಿದ್ರು, ಇವರು ಸಾರ್ವತ್ರಿಕಗೊಳಿಸಿದ್ರು ಅಷ್ಟೇ. ಇವರು ಅನುಭವ ಮಂಟಪದಲ್ಲಿದ್ದುಕೊಂಡು ಎಲ್ಲ ಕಟ್ಟಕಡೆಯ ನಿಕೃಷ್ಟ ಸಮಾಜದವರನ್ನು, ಸಣ್ಣ ಜಾತಿಯವರನ್ನು ಒಲೆಯ ಮಾದಿಗ ಅಂತ ಹೇಳಿ ಊರಿಂದ ಆಚೆ ಇಟ್ಟಿದ್ರಲ್ಲ, ಅಂಥವ್ರನ್ನೆಲ್ಲ ಕರ್ಕೊಂಡು ಬಂದು ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡೋದ್ರ ಮುಖಾಂತರ, ಅವರಿಗೆ ಮೌಲ್ವಿಕ ಶಿಕ್ಷಣಗಳನ್ನು ಕೊಡುವುದರ ಮುಖಾಂತರ, ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡುವುದರ ಮುಖಾಂತರ ಅವರಿಗೆ ಈಗ ನಾವು ಅಡಲ್ಟ್ ಎಜುಕೇಷನ್ ಅಂತ ನಾವೇನು ಕರಿತೀವಿ, ವಯಸ್ಕರ ಶಿಕ್ಷಣ, ಆ ವಯಸ್ಕರ ಶಿಕ್ಷಣವನ್ನು ಅವತ್ತು ಬಸವಣ್ಣನವರ ಅವತ್ತಿನ ಕಾಲಕ್ಕೆ ಪ್ರಾರಂಭ ಮಾಡಿ ಅವರಿಗೆಲ್ಲರಿಗೂ ಕೂಡ ಅದು ಯಾವುದೇ ವರ್ಗದವರು ಇರ್ಬೋದು ಅಥವಾ ಯಾವುದೋ ವಯೋಮಿತಿಯವರು ಇರ್ಬೋದು, ಯಾವುದೇ ವಯೋಮಿತಿಯವರಿದ್ರೂ ಕೂಡ ಅವ್ರನ್ನ ಕರ್ಕೊಂಡು ಬಂದು ಅವ್ರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿ, ಅದು ಎಂಥ ಶಿಕ್ಷಣ ಅಂತಂದರೆ ಬರೀ ಯಾವುದೋ ಒಂದು ಲೌಕಿಕ ಶಿಕ್ಷಣ ಅಲ್ಲ, ಲೌಕಿಕ ಶಿಕ್ಷಣದ ಜೊತೆ ಜೊತೆಗೆ ಇದ್ದಂತಹ ಪಾರಮಾರ್ಥಿಕ ಶಿಕ್ಷಣವನ್ನು ಅವರಿಗೆ ಕೊಟ್ಟು ಅವ್ರಿಗೆಲ್ಲರಿಗೂ ಕೂಡ ವಿದ್ಯಾವಂತರು ಮಾಡಿದಂತಹ ಕೀರ್ತಿ ಜಗತ್ತಲ್ಲಿ ಯಾರಿಗಾರ ಇದ್ದರೆ ಮೊದಲನೇ ಹೆಸರು ಅದು ಬಸವಣ್ಣನವರಿಗೆ ತಲುಪಬೇಕು. ಯಾಕೆ ಅಂತಂದರೆ ಮೊದಲು ಕಟ್ಟ ಕಡೆಯ ಮಾನವ ಸಮಾಜಕ್ಕೆ ವಿದ್ಯಾಭ್ಯಾಸವನ್ನು ಕಲಿಸಿಕೊಟ್ಟಂಥ ಮಹಾತ್ಮ ಅಂತಂದರೆ ಅದು ಬಸವಣ್ಣನವರು. ಆವತ್ತಿನ ಕಾಲದಲ್ಲಿದ್ದಂಥ 12ನೇ ಶತಮಾನದ ಆ ಶರಣರು ಅವರೆಲ್ಲರೂ ಕೂಡ ನಿಮ್ನಾತಿ ವರ್ಗದಂಥವರೇನೆ. ಅಲ್ಲಿಂದ ಕಲಿತಂತಹ ಜನನೂ ಕೂಡ ಶರಣರು ಅಂತ ಹೇಳ್ತೀವಲ್ಲ, ಅವರೆಲ್ಲರೂ ಕೂಡ ಅವರು ಕಟ್ಟಕಡೆಯ ಸಮಾಜದಿಂದ ಬಂದಂಥ ಶರಣರುಗಳೇ. ಅವ್ರಿಗೆ ವಿದ್ಯಾಭ್ಯಾಸವನ್ನು ವಂಚಿತರಾಗಿದ್ದರು. ಬಸವಣ್ಣನವರು ಅವ್ರಿಗೆ ವಿದ್ಯಾಭ್ಯಾಸವನ್ನು ಪ್ರಥಮ ಬಾರಿಗೆ ಕಲ್ಪಿಸಿಕೊಟ್ರು. ಆದ್ದರಿಂದ ಬಸವಣ್ಣನವರು ಕೊಟ್ಟಂತಹ ವಿದ್ಯೆ ಉಚಿತ ಮತ್ತು ಸಾರ್ವತ್ರಿಕನ ಬಿಟ್ಟರೆ ಆವತ್ತಿನ ಸಮಾಜ, ಹೊರ ಸಮಾಜ ಯಾರಿಗೂ ಕೂಡ ಸಾರ್ವತ್ರಿಕನೂ ಮಾಡಿರಲಿಲ್ಲ, ಉಚಿತನೂ ಕೂಡ ಮಾಡಿರಲಿಲ್ಲ. ಆದ್ದರಿಂದ ಬಸವಣ್ಣನವರು ದಲಿತ ನಾಯಕ ಅಂತಲೂ ಹೇಳ್ಬೋದು, ದಲಿತೋದ್ಧಾರಕು ಅಂತ ಹೇಳ್ಬೋದು, ಸಮಾಜೋದ್ಧಾರಕ ಅಂತಲೂ ಕೂಡ ನಾವು ಹೇಳ್ಬೋದು. ಮೊದಲಿಗೆ ಈ ಒಂದು ಭಾರತ ದೇಶದಲ್ಲಿ ನಿಕೃಷ್ಟ ಸಮಾಜದವರಿಗೆ ಶಿಕ್ಷಣವನ್ನು ಕೊಟ್ಟಂತಹ ಮೊದಲನೇ ಗುರು ಅಂತಲೂ ಕೂಡ ನಾವು ಬಸವಣ್ಣವ್ರನ್ನ ಕರಿಬೋದು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.